ಚಳ್ಳಕೆರೆ ತಾಲೂಕಿನ ಮಿರಸಾಬಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಡುಪನಕುಂಟೆ ಗ್ರಾಮದಲ್ಲಿ ದೇವಸ್ಥಾನ ಆಸ್ತಿ ವಿವಾದ ಬೆಳಕಿಗೆ ಬಂದಿದೆ. ಶ್ರೀ ಆಂಜನೇಯಸ್ವಾಮಿ ದೇವಸ್ಥಾನದ ಹೆಸರಿಗೆ ಸರ್ವೆ ನಂಬರ್ 14ರಲ್ಲಿ ದಾಖಲಾಗಿರುವ ಸುಮಾರು 4 ಎಕರೆ 8 ಗುಂಟೆ ಕಪ್ಪು ಭೂಮಿಯನ್ನು ಆಶ್ರಯ ಯೋಜನೆಯಡಿ ನಿವೇಶನಗಳಾಗಿ ಮಂಜೂರು ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಕೃಷಿಗೆ ಯೋಗ್ಯವಾದ ಈ ಭೂಮಿಯಲ್ಲಿ ಮನೆ ನಿರ್ಮಾಣ ಮಾಡಿದರೆ ಭವಿಷ್ಯದಲ್ಲಿ ನೆಲಕುಸಿತ, ಗೋಡೆ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ.
ಆಗಿರ್ಬೋದು ಅದು. ಅದಾದ್ಮೇಲೆ ಈ ಜಾಗದಾಗ ಇನ್ನೂ ಒಂದು ಪ್ರಾಬ್ಲಮ್ ಇದೆ ಸರ್ ಇಲ್ಲಿ. ಈಗ ಇಲ್ಲಿ ಲೇಔಟ್ ಮಾಡ್ತಾರ, ಆ ಬದಿನಿಂದ ಆ ಕಡೆನೂ ಪಿತ್ರಾರ್ಜಿತ ಸೊತ್ತು.
ಯಾವುದೇ ಸಾರ್ವಜನಿಕ ಸೂಚನೆ ಇಲ್ಲದೆ ದೇವಸ್ಥಾನ ಭೂಮಿ ಆಶ್ರಯ ನಿವೇಶನಗಳಿಗೆ ಮಂಜೂರಾತಿ ಮಾಡಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಇದು ರಾಣಿಕೆರೆ ನೀರಿಗೆ ಗದ್ದೆ ಹೊಡೆಯಕ್ಕಂತಂದು ಹೇಳಿ ಬರ್ತಾ ಇರ್ತದೆ.
ಈ ಕ್ರಮವನ್ನು ಖಂಡಿಸಿರುವ ಗ್ರಾಮದ ಸಿದ್ದೇಶ್ವರ ಹಾಗೂ ಭಕ್ತರು ದೇವಸ್ಥಾನ ಆಸ್ತಿ ಭೂಮಿಯಲ್ಲಿ ಅರ್ಹರಿಗೆ ನಿವೇಶನ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ಈ ನೀರ್ ಬಂದ್ರೆ ಗದ್ದೆ ಹೊಡೆದ್ರೆ ಸುತ್ತಮುತ್ತ ಜನ ಬಳಕೂ ಆಗಲ್ಲ ಇಲ್ಲಿ. ಆಮೇಲೆ ಕರಳು ಭೂಮಿ ಇದು. ನೆಕ್ಸ್ಟ್ ಇದು ಪಿತ್ರಾರ್ಜಿತ ಸೊತ್ತು. ಪಿತ್ರಾರ್ಜಿತ ಸೊತ್ತು ಅಂತ ಮೇಲೆ ನಾನು ಚರಂಡಿಗೂ ಜಾಗ ಬಿಡಕ್ಕಾಗಲ್ಲ. ಈ ಒಂದು ಚರಂಡಿ ಬೇಕಾ? ಚರಂಡಿಗೂ ಜಾಗ ಬಿಡಕ್ಕಾಗೋದಿಲ್ಲ. ಈಗ ರೋಡ್ಗೆ ತಗೊಂಡ್ಬರ್ಬೇಕು ಚರಂಡಿ ಅಂದ್ರೆ ಅಲ್ಲಿಂದ 5 ಅಡಿ ಹೈಟ್ ಮಾಡ್ಕೊಂಡ್ ಬರ್ಬೇಕು, 5ರಿಂದ 6 ಅಡಿ ಹೈಟ್ ಮಾಡ್ಕೊಂಡ್ ಬರ್ಬೇಕು ಈ ಜಾಗ. ಈ ರೀತಿ ಇರಂತ ಈ ಜಾಗವನ್ನ, ದೇವಸ್ಥಾನ ಜಾಗವನ್ನ ಇದು ಈಸಿಯಾಗಿ ನಾನು ಆಶ್ರಯ ಯೋಜನೆಗೆ ಇದು ಮಾಡ್ಕೊಂಡಿದ್ದಾರೆ ಅದನ್ನ.
ಒಟ್ಟು ಯೋಗ್ಯವಲ್ಲ, ಆಶ್ರಯ ಯೋಗ್ಯವಲ್ಲದ ಭೂಮಿಯನ್ನ ಭೂಮಿನ ಇವತ್ತು ಆಶ್ರಯ ಲೇಔಟ್ಗೆ ಬಡವ್ರ ಬಗ್ಗರಿಗೆ ಹಂಚಕ್ಕೆ
ಯೋಗ್ಯವಲ್ಲದ ಭೂಮಿನ ತಗೊಂಡೋಗಿ ಆಶ್ರಯ ಯೋಜನೆ ಕೊಟ್ಟಿದ್ದಾರೆ. ಯೋಗ್ಯ ಭೂಮಿನ ಸುಮ್ಮನೆ ಬಿಟ್ಟಿದ್ದಾರೆ.
ಹ್ಮ್
ಆಲ್ರೆಡಿ ಗ್ರಾಮ ಠಾಣೆಯಲ್ಲಿ ಅಂತ ಇರೋಂತ ಭೂಮಿನ ಕೈ ಬಿಟ್ಟಿದ್ದಾರೆ.
ಹ್ಮ್
ಯೋಗ್ಯವಲ್ಲದ ಭೂಮಿನ ತಗೊಂಬಂದು ಇಲ್ಲಿ ಇಕ್ಕಿದ್ದಾರೆ ಸರ್. ಈಗ
ಹ್ಮ್ ಹ್ಮ್
ಈಗ ಒಂದು ಚರಂಡಿ ಬೇಕು, ಆ ಚರಂಡಿಗೆ ಜಾಗ ಯಾರು ಬಿಡಲ್ಲ. ಈ ಬದಿನಿಂದ ಆ ಕಡೆ ಪಿತ್ರಾರ್ಜಿತ ಸ್ವತ್ತು, ಆ ಪಿತ್ರಾರ್ಜಿತ ಸ್ವತ್ತನ್ನ ಈಗ ಯಾರನ್ನ ಚರಂಡಿ ಬಿಡಂದ್ರೆ ಬಿಡ್ತಾರ? ಊರಲ್ಲೇನೆ ಚರಂಡಿ ಇಲ್ಲ ಈಗ ಇವತ್ತಿಗೆ.
ಎಷ್ಟು ಅದೇನು?
ಇದಿಷ್ಟನ್ನು ಗ್ರಾಮ ಠಾಣೆಗೆ ಸೇರಿದೆ.
ಅಲ್ಲ, ಆಂಜನೇಯನ ಫೋಟೋ ಕಾಣುತ್ತೆ ಒಳಗೆ ಮತ್ತೆ.
ಇಲ್ಲೇ ಇದೆ ನೋಡಿ ಆಂಜನೇಯನ ಫೋಟೋ. ಸರ್, ಇದು ನಮ್ಮ ದೇವಸ್ಥಾನ ಅಂದ್ರೆ ಆಂಜನೇಯ ಸ್ವಾಮಿ, ಇಡುಕನಕುಂಟೆ ಗ್ರಾಮ, ಚಳ್ಳಕೆರೆ ತಾಲೂಕು ಇಡುಕನಕುಂಟೆ ಗ್ರಾಮದ ಆಂಜನೇಯ ದೇವಸ್ಥಾನ ಇದು.
ಎಷ್ಟು ಸರ್ವೆ ನಂಬರ್ ಎಷ್ಟಿದು?
ಇದ್ರ ಸರ್ ಗ್ರಾಮ ಠಾಣೆ ಇದು.
ಗ್ರಾಮ ಠಾಣೆ.
ಇದು ಗ್ರಾಮ ಠಾಣೆಗೆ ಸೇರಿದೆ. ಇದು ಸುಮಾರು ಇದು ಈ ಏರಿಯಾ ಎಲ್ಲ 4 ಎಕರೆ ಏನೋ ಇದೆ, ಬಟ್ ಒತ್ತುವರಿ ಆಗಿದೆ ಅದು ಇಷ್ಟೇ ಅಂತ.
ಹ್ಞೂ ಹ್ಞೂ ಈ ಪಾಣೆಗೆ ಎಷ್ಟು? ಪಾಣೆಗೆ ಎಷ್ಟಿದೆ?
ಪಾಣೆ ಅಂತಂದು ಬರಲ್ಲ ಸರ್ ಇದಕ್ಕೆ.
ಹಾಂ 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 ಬೇಡ ಬೇಡ.
ಗ್ರಾಮ ಠಾಣೆಗೆ ಪಾಣೆ ಬರಲ್ಲ. ಗ್ರಾಮ ಠಾಣೆಗೆ ಸೀದಾ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಠಾಣೆ ಅಂತಂದು ಬರುತ್ತೆ ಅದು.
ಹ್ಞೂ ಹ್ಞೂ
ನಾವು ಈಗ ಹೋರಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಸರ್ವೆ ನಂಬರ್ 14ರಲ್ಲಿ 4 ಎಕರೆ 8 ಗುಂಟೆ ಈ ಜಾಗ ಆಂಜನೇಯ ಸ್ವಾಮಿಗೆ ಸೇರಿದ್ದು.
ಹ್ಞೂ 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 ಹ್ಞೂ
ಅದರ ಹಳೆಯ ಪಾಣೆ 75ರಿಂದ ಹಿಡಿದು ಇದೇನಿದೆಯೋ
ಹ್ಞೂ ಹ್ಞೂ ಹ್ಞೂ
ಈ ಕಡೆ ತೋರಿಸಿ.
ಇದು ಆಂಜನೇಯ ಸ್ವಾಮಿ ದೇವರು ಅಂತಂದು ಇಲ್ಲೇ ಇದೆ.
ಹ್ಞೂ
30ಲ್ಲೂ ಇದೆ.
ಹ್ಞೂ
ನಿಜನ 75ರಿಂದ ಹಿಡಿದು 2000ದವರೆಗೂ ನಾನು ಹಳೆ ಪಾಣೆ ತೆಗೆದಿದ್ದೀನಿ. ಹೊಸ ಪಾಣೆಯಲ್ಲಿ ಆಲ್ರೆಡಿ ಈಗ ನೋಡಿ ಆಂಜನೇಯ ಸ್ವಾಮಿ, ಇದನ್ನೆಲ್ಲ ಆಂಜನೇಯ ಸ್ವಾಮಿ ಅಂತಂದೇ ಇದೆ. ಈಗ ಹೊಸ ಪಾಣೆಯಲ್ಲಿ ಏನಾಗಿದೆ ಅಂತಂದು ಹೇಳಿದ್ರೆ ನೋಡಿ, ಇದು 2002 2003 ಪಾಣೆ ಇದು. ಇದರಲ್ಲಿ ಏನೂ ಇಲ್ಲ ನಿಜನಾ? 2002 2003ರಲ್ಲೂ ಏನೂ ಇಲ್ಲ. ಈಗ ಇದೇ ಪಾಣೆ ಏನಾಗಿದೆ ಅಂತಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಆಶ್ರಯ ಯೋಜನೆಗೆ ಅಡಿಯಲ್ಲಿ ಅದನ್ನ ಸೈಟ್ಗೋಸ್ಕರ ಮಾಡಿದ್ದಾರೆ. ಈಗ ಸರ್ಕಾರ ಈಗ ಏನಾಗಿದೆ ಅಂತಂದ್ರೆ ಇಲ್ಲೇ ಇದೆ, ಈಗ ಆಲ್ರೆಡಿ ಈಗ ಇದರಲ್ಲಿ ಬಂದಿದೆ, ಸರ್ಕಾರ ನಾವು ಸೈಟ್ಗೋಸ್ಕರ ನಾವು ಮಾಡಿದ್ದೀವಿ ಅಂತಂದೇಳಿ ಜಿಲ್ಲಾಧಿಕಾರಿಗಳು ಆದೇಶನ ಕೊಟ್ಟಿದ್ದಾರೆ. ಆದೇಶ ಕೊಟ್ಟಿರೋ ಕಾಪಿನೂ ಇದೆ. ಅದಾದ ನಂತರ ನಮ್ದು ಇದೆ ಉದ್ದೇಶ ಇಷ್ಟೇ ಸರ್, ನಮಗೆ ನಾವು ಹೈಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಬಂದಿದ್ದೀವಿ. ಕಾರಣ ಏನು ಅಂತಂದು ಹೇಳಿದ್ರೆ ದೇವಸ್ಥಾನದ ಜಾಗವನ್ನು ದೇವಸ್ಥಾನಕ್ಕೆ ಉಳಿಸ್ಕೊಡ್ಬೇಕು ಅಂತಂದೇಳಿ. ಏಕೆ ಅಂತಂದರೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ದೇವಸ್ಥಾನದ ಜಾಗವನ್ನು ಯಾರೂ ವಶಪಡಿಸ್ಕೋಬಾರ್ದು ಅಂತಂದೇಳಿ. ಈ ರೀತಿ ಇದ್ದಾಗ ನಾನು ಸುಪ್ರೀಂ ಕೋರ್ಟ್ಗೆ ಆಗ ಆದೇಶದ ಪ್ರಕಾರ ನಾನು ಹೈಕೋರ್ಟಲ್ಲಿ ಹೋಗಿಬಿಟ್ಟು ಸ್ಟೇ ತೊಗೊಂಬಂದಿದ್ದೀನಿ. ನಾನು ಸ್ಟೇ ಈಗ ನಮ್ಮ ಊರಲ್ಲಿ ಗ್ರಾಮ ಠಾಣೆಯಲ್ಲಿ ಬೆಜ್ಜನ್ ಜಾಗ ಇದೆ, ಸುಮಾರು 7ರಿಂದ 10 ಎಕರೆವರೆಗೂ ಇದೆ ಜಾಗ. ಇಲ್ಲೂ ಇದೆ, ಮೇಗ್ಲಟ್ಟೆ ದಿನ್ನೆ ಅಂತೀವಿ ನಾವು, ಅಲ್ಲೂ ಇದೆ. ಸ್ಯಾಕೆ ಸೆಂಟ್ರಿ, ಓಕೆ, ಸ್ಯಾಕೆ ಸೆಂಟ್ರಿ ಏನಾಗಿದೆ ಅಂತಂದರೆ ಈಗ ಅದು ಸೆಂಟ್ರಲ್ ಗೌರ್ಮೆಂಟು ಅಂದರೆ ರೇಷ್ಮೆ ಇಲಾಖೆಗೆ ಬಿಟ್ಕೊಟ್ಟಿದ್ರು ಅವತ್ತು. ಇಲ್ಲಿಗಾಲೆ ಸುಮಾರು ನಾವು ಚಿಕ್ಕ ಹುಡುಗರು ಈಗ 40 ವರ್ಷದ ಹಿಂದೆ ಅಂತ ತಿಳ್ಕೊಬಿಡ್ರಿ, ಅಲ್ಲಿ ಯಾನು ನಡೀತಾನೆ ಇಲ್ಲ ಕಾರ್ಯಕ್ರಮ, ಅವರು ಬರ್ತಾ ಇಲ್ಲ, ಅವಧಿನೂ ಮುಗ್ದಿದೆ.
ಅವಧಿ ಮುಗಿದಿದೆ.
ಅದು ಅದು ರೋಡಲ್ಲೇನೆ ಇದೆ.
ಅವೆಲ್ಲಿದೆ ಬಿಲ್ಡಿಂಗ್? ಬಿಲ್ಡಿಂಗ್ ಇದಾವೆ?
ಇಲ್ಲ, ಒಂದೇ ಬಿಲ್ಡಿಂಗ್ ಸರ್, ಅದನ್ನ ಬಿಲ್ಡಿಂಗೇ ಇಲ್ಲ ಇವಾಗೆಲ್ಲ, ಅದನ್ನು ಬಿದ್ದೋಗೋ ಸ್ಥಿತಿಯಲ್ಲಿದೆ ಅದು. ಅದನ್ನಾದ್ರೂ ವಶಪಡಿಸ್ಕೊಂಡು ಇಲ್ಲ ಮೇಲ್ಗಡೆ ಇರೋಂಥದ್ದಾದ್ರೂ ಜಾಗನ ಖಾಲಿ. ಈಗ ಏನು ಮಾಡ್ತಾರೆ ಅಂದ್ರೆ 30-40 ಸೈಟ್ ನಮ್ದು, ನಾನು ಹಿಡ್ಕೊಂಡಿರೋದು ಅರ್ಧ ಎಕರೆ ಇಟ್ಕೊಂಡಿದ್ದೀನಿ ನಾನು. ಆ ಅರ್ಧ ಎಕರೆಯಲ್ಲಿ ಕೆಲವೊಂದು ಸೈಟೇ ಹೆಸರಿಗೆ ಆಗಿಲ್ಲ, ಸುಮ್ಮನೆ ಜಾಗ ನಾನು ಕಟ್ಕೊಂಡಿದ್ದೀನಿ ನಾನು, ನನಗೆ ಬೇಕಾಗಿತ್ತು ನಾನು ಕಟ್ಕೊಂಡಿದ್ದೀನಿ. ಈ ರೀತಿ ಇದ್ದಾರೆ ಇಲ್ಲಿ. ಅದನ್ನು ನೀವು ವಶಪಡಿಸ್ಕೊಳ್ರಿ, ಅದನ್ನು ಆಶ್ರಯ ಯೋಜನೆಯಲ್ಲಿ ಕೊಡಿ. ನೀವು ಆಶ್ರಯ ಯೋಜನೆ ಅಡಿಯಲ್ಲಿ ನಮ್ಮ ಊರಿನವರಿಗೆ ನೀವು ಸೈಟ್ ಕೊಡೋದಕ್ಕೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ, ನಾವು ಖುಷಿ ಪಡ್ತಾ ಇದೀವಿ.
ಒಟ್ಟು ಸರ್ಕಾರಿ ಜಾಗ ಎಲ್ಲ ವಶಪಡಿಸ್ಕೊಂಡು ಆಮೇಲೆ ನಿವೇಶನ ಮಾಡ್ರಿ.
ಸರ್ಕಾರಿ ಜಾಗ ಅಲ್ಲ ಅದು, ಗ್ರಾಮ ಠಾಣೆ ಜಾಗನೇ ಅಲ್ಲ ಅದು.
ಗ್ರಾಮ ಠಾಣ, ಒಟ್ಟೆ ಗ್ರಾಮ ಠಾಣ.
ವಶಪಡಿಸ್ಕೊಳೋದೇನಿಲ್ಲ, ಅವ್ರದ್ದೇ ಜಾಗ ಅಲ್ಲ ಅದು. ನೀನ್ ಸೈಟ್ ಮಾಡಿದ್ರೆ ನೀನ್ ಕೊಟ್ರೆ ಮುಗ್ದೇ ಹೋಯ್ತಲ್ವಾ ಸರ್ ಅದು. ಈ ವಶಪಡಿಸ್ಕೊಳಂಥದ್ದು ಏನಿಲ್ಲ.
ಆದ್ರೆ ಅದು ಯಾರ ಅನುಮತಿ ಇಲ್ದಲೆ ಅವ್ರು ಅಕ್ರಮವಾಗಿ ಕಟ್ಕೊಂಡಿದ್ದಾರೆ.
ಹೌದು, ಅಕ್ರಮವಾಗಿ ಅವ್ರು ಕಟ್ಕೊಂಡಿರೋದು ಎಲ್ಲರೂ ಅಕ್ರಮವಾಗಿ. ಅವ್ರು ಯಾರು ಅನುಮತಿನೂ ಕೇಳದಲ್ಲ, ಸುಮ್ಮನೆ ಅವ್ರವ್ರ ಅವ್ರು ಕಟ್ಕೊಂಡಿದ್ದಾರೆ. ಕೆಲವರಿಗೆ ಹೆಸರಿಗೆ ಆಗಿದೆ, ಮನೆಗೆ 40 30 40 ಸೈಟ್ ಆಗಿದೆ, ಅವರು ಒಂದು ಅರ್ಧ ಎಕರೆ ಇಟ್ಕೊಂಡಿರೋದು, ಈ ರೀತಿ ಇದ್ದಾರೆ. ಇದನ್ನ ಅಲ್ಲಿ ನೀವು ಸೈಟ್ ಮಾಡ್ಕೊಡ್ರಿ. ಬೇಡವಾ, ನಾನು ನಿಂತಿರೋ ಜಾಗನೂ ಗ್ರಾಮ ಠಾಣೆನೆ, ನಮ್ಮ ದೇವಸ್ಥಾನಕ್ಕೆ ಎಷ್ಟು ಬೇಕಾ ಜಾಗ ಅಷ್ಟು ಬಿಟ್ಟು ಇದ್ರಲ್ಲಿ ಇಲ್ಲೂ ಕೊಡಿ.
ಬೇಡ ಅನ್ನಲ್ಲ. ಸಾಕೆ ಸೆಂಟ್ರ್ ಇದೆ, ಅಲ್ಲಿ ಕೊಡಿ, ಅಲ್ಲಿಗೂ ಬೇಡ ಅಂತಂದು ಹೇಳಲ್ಲ. ಈಗ ನಮ್ಮ ದೇವಸ್ಥಾನದ ಜಾಗ 14, ಈಗ ಸರ್ವೆ ನಂಬರ್ 14ರಲ್ಲಿ 4 ಎಕರೆ 8 ಗುಂಟೆನ ಅದನ್ನೇ ಏನಕ್ಕೆ ನೀವು ಉದ್ದೇಶಪೂರ್ವಕವಾಗಿ ನೀವು ಮಾಡ್ತಾ ಇದ್ದೀರಾ? ಗ್ರಾಮ ಠಾಣೆಯಲ್ಲಿ ಜಾಗ ಇಟ್ಕೊಂಡು ನೀವು ಅದನ್ನ ಏನಕ್ಕೋಸ್ಕರ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀರಾ ಅಂತಂದೇಳಿ ದಯವಿಟ್ಟು ನಾನು ಜಿಲ್ಲಾಧಿಕಾರಿಗಳ ಹತ್ರ ಕೇಳ್ಕೊಳೋದಿಷ್ಟೇ ಸರ್. ನಾನು ದಯವಿಟ್ಟು ನಮ್ಮ ದೇವಸ್ಥಾನದ ಜಾಗವನ್ನು ದೇವಸ್ಥಾನಕ್ಕೆ ಬಿಟ್ಕೊಡಿ. ಗ್ರಾಮ ಠಾಣೆಯಲ್ಲಿ ಬೇಜಾನ್ ಜಾಗ ಇದೆ, ಅದನ್ನು ನೀವು ಆಶ್ರಯ ಯೋಜನೆಯಲ್ಲಿ ನೀವು.